ಹಾಯ್, ಹಲೋ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆ ಬದನೆಕಾಯಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಬದನೆಕಾಯಿ ಚೆನ್ನಾಗಿ ತೊಳೆದುಕೊಂಡು ಕಟ್ ಮಾಡ್ಕೋಬೇಕು ಹೀಗೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಉಪ್ಪು, ಜೀರಿಗೆ, ಅರಿಶಿಣ, ಖಾರದ ಪುಡಿ, ಕೆಂಪು ಖಾರ ಮತ್ತು ಮಸಾಲೆ ಖಾರ, ಸಾಸಿವೆ, ಕೊತ್ತಂಬರಿ, ಸ್ವಲ್ಪ ಬೆಲ್ಲ ಮತ್ತು ಹುಣಸೆಹಣ್ಣು, ಶೇಂಗಾದ ಪುಡಿ, ಇಷ್ಟೆಲ್ಲ ಬೇಕಾಗುತ್ತೆ. ಮೊದಲಿಗೆ ಬದನೆಕಾಯನ್ನು ಎಣ್ಣೆಯಲ್ಲಿ ಕರಿದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಕರೆದುಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಬದನೆಕಾಯಿ. ಒಂದು 3-4 ನಿಮಿಷ ಆಗುತ್ತೆ. ಇವೆಲ್ಲ ಸಾಮಗ್ರಿಗಳು ಪುಡಿ ಮಾಡಿಕೊಳ್ಳಬೇಕು ಮಿಕ್ಸಿಯಲ್ಲಿ. ಶೇಂಗಾದ ಪುಡಿ, ಸ್ಪೂನ್ ಕೊಟ್ಟು ಖಾರ, ಅರಿಶಿನ ಪುಡಿ, ಬೆಲ್ಲ, ಮಸಾಲೆ ಖಾರ, ಜೀರಿಗೆ, ಉಪ್ಪು, ಇವೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮಿಕ್ಸಿಯಲ್ಲಿ ಪುಡಿ ಮಾಡ್ತಾ ಇದ್ದೇನೆ. ಹೀಗೆ ಸಣ್ಣಗೆ ಪುಡಿ ಆಗಬೇಕು. ಚೆನ್ನಾಗಿ ಈ ಥರ ಕೆಂಪು ಬಣ್ಣಕ್ಕೆ ತಿರುಗಬೇಕು. ಒಂದೆರಡು ಮೂರು ನಿಮಿಷ ಅಷ್ಟೇ.
ಈ ಥರ ರೆಡಿಯಾಗಿದೆ ನೋಡಿ, ತೆಗೆದು ಬಿಡಬೇಕು ಇವಾಗ. ತುಂಬ ಎಣ್ಣೆಯನ್ನು ಹಿಡ್ಕೋದಿಲ್ಲ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅದರಲ್ಲಿ. ಈಗ ಸ್ವಲ್ಪ ಸಾಸಿವೆ ಪುಡಿ ಹಾಕಬೇಕು. ಸ್ವಲ್ಪ ಸಾಸಿವೆ ಹಾಕಬೇಕು. ಚಟಪಟ ಅಂದ ತಕ್ಷಣ ಈರುಳ್ಳಿ ಹಾಕಬೇಕು. ಸ್ವಲ್ಪ ಈರುಳ್ಳಿ ಗೋಲ್ಡನ್ ಬ್ರೌನ್ ಆದ ತಕ್ಷಣ ಮಿಕ್ಸಿ ಮಾಡಿದ್ವಲ್ಲ ಅದೆಲ್ಲ ಪುಡಿ ಹಾಕಬೇಕು. ಈ ಥರ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಬೇಕು. ಈ ಥರ ಆಗಿದೆ ನೋಡಿ ಇವಾಗ. ಇವಾಗ ಹುಣಸೆ ಹಣ್ಣು ಏನು ನೆನೆ ಇಟ್ಟಿದ್ವಲ್ಲ ನಾವು, ಅದು ಎಲ್ಲ ಹುಣಸೆ ಹಣ್ಣಿನ ರಸ ಹಾಕಬೇಕು. ಇವಾಗ ಇದೇನು ಪುಡಿ ಮಾಡಿಟ್ಟಿದ್ವಲ್ಲ ಮಿಕ್ಸರ್ನಲ್ಲಿ, ಇದೆಲ್ಲ ಹಾಕ್ಬಿಡ್ಬೇಕು ಒಟ್ಟಿಗೆ. ಹಾಕಿದ ಮೇಲೆ ಒಲೆ ಸಣ್ಣದಾಗಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಬೇಕಿದು. ಹೀಗೆ ಹದ ನೋಡಿಕೊಂಡು ಸ್ವಲ್ಪ ಗಟ್ಟಿ ಆದರೆ ಪುಡಿ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಹೀಗೆ ನಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬೇಕು. ಗಟ್ಟಿ ಬೇಕಾದರೆ ಗಟ್ಟಿ, ಸ್ವಲ್ಪ ಗ್ರೇವಿ ಬೇಕಾದರೆ ಈ ಥರ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಎಲ್ಲ ಫ್ರೈ ಆಗಬೇಕು. ಉಪ್ಪು ಖಾರ ನಾವು ನೋಡಿಕೊಂಡು ರುಚಿಗೆ ತಕ್ಕಂತೆ ಹಾಕಬೇಕು ನೀವು. ಮತ್ತು ಇದೆಲ್ಲ ಆದಮೇಲೆ ಬದನೆಕಾಯಲ್ಲಿ ಹೀಗೆ ತುಂಬಬೇಕಿದು. ತೋರಿಸ್ತೀನಿ ವೀಕ್ಷಕರೇ. ಇದು ರೆಡಿಯಾಗಿದೆ ವೀಕ್ಷಕರೇ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಬೇಕು ಮೇಲೆ.
ಈ ಥರ ಆರಿದ ಮೇಲೆ ಬದ್ನಿಕಾಯಿ ಏನು ಎಣ್ಣೆಯಲ್ಲಿ ಕರ್ದಿವಲ್ಲ, ಅದರೊಳಗೆ ಇದು ಗ್ರೇವಿ ಹೀಗೆ ಹಾಕಿಬಿಡಬೇಕು, ಫಿಲಪ್ ಮಾಡಬೇಕಿದು. ಎಲ್ಲ ಬದ್ನಿಕಾಯಿ ಈ ಥರ ಮಾಡಿದರೆ ಮಾಡಿ. ಚಪಾತಿ ಮಾಡ್ತಾ ಇದ್ದೇನೆ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನಾದಬೇಕು. ನಾನು ಬದ್ನಿಕಾಯಿ ಪಲ್ಯ ಚಪಾತಿ ಮಾಡ್ತಾ ಇದ್ದೇನೆ. ಬದ್ನಿಕಾಯಿ ಪಲ್ಯ ಜೋಡಿ ಚಪಾತಿ, ರೊಟ್ಟಿ. ಗೋಧಿ ಹಿಟ್ಟು ಈ ಥರ ನಾದಿ ಒಂದು 10 ನಿಮಿಷ ನೆನೆಯೋಕ್ಕೆ ಇಡಬೇಕು. ಈ ಥರ ಎಲ್ಲ ಬದನೆಕಾಯಿ ಕೈಯಲ್ಲೇ ಚೆನ್ನಾಗಿ ಹೀಗೆ ಒಳಗೆ ಗ್ರೇವಿಯನ್ನು ತುಂಬಬೇಕು. ಈ ಥರ ತುಂಬಿ ಒಂದೊಂದು ಎಲ್ಲ ಇಟ್ಕೊಳ್ಬೇಕು. ಈ ಥರ ಎಲ್ಲ ಈಗ ನೋಡಿ ಎಲ್ಲ ರೆಡಿಯಾಗಿದೆ. ಈ ಗ್ರೇವಿಯನ್ನು ಇದರಲ್ಲೇ ಇಟ್ಕೊಳ್ಬೇಕು. ಬೇಕಾದರೆ ಗ್ರೇವಿ ಹಚ್ಚಬೇಕು. ಮಕ್ಕಳಿಗೆಲ್ಲ ಗ್ರೇವಿನೇ ಬೇಕಂತಾರೆ. ಈಗ ರೆಡಿಯಾಗಿದೆ ನೋಡಿ. ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಈ ಥರ ರೆಡಿ.
ಚಪಾತಿ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಇವಾಗ ರೊಟ್ಟಿ ಚಪಾತಿ ಜೊತೆ ಊಟ ಮಾಡ್ಬೋದು. ನಾನು ಇವಾಗ ಚಪಾತಿ ಮಾಡಿದ್ದೇನೆ, ರೊಟ್ಟಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. Thank you ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ತಗೊಂಡು ಬರ್ತಾ ಇದ್ದೇನೆ. Thank you.